ನಮಸ್ಕಾರ, ನನ್ನ ಹೆಸರು Ramanappa. NK Bharat News 24x7 ಹೊಸ ಒಂದು ಚಾನಲ್ ಪ್ರಾರಂಭ ಆಗಿದೆ. ಈ ಚಾನಲ್ ಪ್ರೊಪ್ರೈಟರ್ ಬಂದು ನಿಶಾಂತ್ ಕುಮಾರ್ ಅವರು. ಈ ಚಾನಲ್ನಲ್ಲಿ ನ್ಯೂಸನ್ನು ನೋಡ್ತಾ ಇರುವಂತಹ ತಮಗೆಲ್ಲರಿಗೂ ಕೂಡ ಸ್ವಾಗತ. ಓಂ ಮಾತೃದೇವಿಯೇ ನಮಃ. ನಮ್ಮದು ಭಾರತ ದೇಶ. ಭಾರತ ದೇಶ ಅಂದರೆ ಹೆಣ್ಣು ಸ್ವರೂಪವಾದಂತಹ ದೇಶ ಇದು. ಭಾರತ ಮಾತೆ ಅಂತ ಕರಿತೀವಿ. ಇಲ್ಲಿ ಹೆಣ್ಣು ದೇವತೆಗಳಿಗೆ ಈ ಸಂಸ್ಕೃತಿ ತುಂಬ ಚೆನ್ನಾಗಿದೆ ನಮ್ಮ ದೇಶದಲ್ಲಿ. ಬ್ರಹ್ಮ, ವಿಷ್ಣು, ಮಹೇಶ್ವರಂತಹ ಸೃಷ್ಟಿ ಮಾಡಿದ್ದು ಕೂಡ ಓಂ ಶಕ್ತಿ ದೇವತೆಯೇ. ಹಾಗೆ ಈ ಶಕ್ತಿ ದೇವತೆಗಳು ನಮ್ಮ ಭಾರತ ದೇಶದ ಹಳ್ಳಿ ಹಳ್ಳಿಯಲ್ಲೂ, ಗ್ರಾಮ ಗ್ರಾಮದಲ್ಲೂ, ಪಟ್ಟಣ ಪಟ್ಟಣಗಳಲ್ಲೂ ಕೂಡ ಅಲ್ಲಲ್ಲಿ ದೇವಸ್ಥಾನಗಳಲ್ಲಿ ಅಥವಾ ಬೇರೆ ಬೇರೆ ರೂಪದಲ್ಲಿ ವಿಜೃಂಭಿಸುತ್ತಾ ಜನಗಳಿಗೆ ಅವರ ಆಶಯಗಳಿಗೆ, ಆಶೋತ್ತರಗಳಿಗೆ, ಅವರ ಕಷ್ಟಗಳಿಗೆ, ಆ ಕಷ್ಟಗಳನ್ನು ಕಾಪಾಡ್ತಾ ಇದ್ದಾರೆ. ಅದರಂತೆ ಭಾರತ ದೇಶದ ಕರ್ನಾಟಕದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಕೂಡ ಈ ಒಂದು ಸಂಸ್ಕೃತಿಗೆ ಹೊರತುಪಡಿಸಿಲ್ಲ. ಶ್ರೀನಿವಾಸಪುರ ಅಂದರೆ ಶ್ರೀ ಅಂದರೆ ಲಕ್ಷ್ಮಿ, ನಿವಾಸ ಅಂದರೆ ವಾಸಸ್ಥಳ. ಲಕ್ಷ್ಮೀ ವಾಸಸ್ಥಳವಾಗಿರುವಂಥದ್ದೇ ಶ್ರೀನಿವಾಸಪುರ ಅಂತ ಕರಿತೀವಿ. ಈಗ ಆ ಶ್ರೀನಿವಾಸಪುರ ಅಂದರೆ ಲಕ್ಷ್ಮೀ ನಿವಾಸವಾಗಿರುವಂಥ ಈ ಪುರವು ಒಂದು ತಾಲೂಕಾಗಿ ವಿಜೃಂಭಿಸಿದೆ. ಇಲ್ಲಿ ಕೂಡ ದೇವಸ್ಥಾನಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ಅದರಲ್ಲೂ ಮಾತೃದೇವಿ ಸ್ವರೂಪವಾದಂತಹ ಸ್ತ್ರೀ ದೇವತೆಗಳಿಗೆ ತುಂಬ ಪ್ರಾಮುಖ್ಯತೆ ಇದೆ. ಇಲ್ಲಿ ಶ್ರೀನಿವಾಸಪುರದಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಸಣ್ಣ ಹಳ್ಳಿ, ಅದರ ಹೆಸರು ಗುಂಡಮನತ್ತ. ಗುಂಡಮನತ್ತದಲ್ಲಿ ಒಂದು ವಿಶೇಷವಾದಂತಹ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನವೇ ಅಷ್ಟಮೂರ್ತಮ್ಮ ದೇವಸ್ಥಾನ. ಇಲ್ಲಿ ನಾವು ಅಷ್ಟಮೂರ್ತಮ್ಮ ಅಂತ ಹೇಳಿದ್ರೆ ಅಷ್ಟ ಅಂದರೆ 8. 8 ಸಾಮಾನ್ಯವಾಗಿ ಬರೋದು ಎಲ್ಲಿ? ಲಕ್ಷ್ಮಿ ಬೇರೆ ಬೇರೆ ಸ್ವರೂಪಗಳನ್ನು ನಾವು 8 ಅಂತ ಕರಿತೀವಿ, ಅಷ್ಟಲಕ್ಷ್ಮಿ ಅಂತ ಕರಿತೀವಿ. ಈ ಅಷ್ಟಲಕ್ಷ್ಮಿಗಳು ಎಲ್ಲ ಸೇರಿ ಯಾವ ಲಕ್ಷ್ಮಿ ಇರ್ಬೋದು? ಸಂತಾನ ಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಎಲ್ಲ ಲಕ್ಷ್ಮಿಗಳನ್ನು ಒಟ್ಟಿಗೆ ಸೇರಿಸಿ ಒಂದೇ ಸ್ವರೂಪದಲ್ಲಿ ನೋಡುವಂತಹ ಮೂರ್ತಿ ಅಂದರೆ ಅಷ್ಟಮೂರ್ತಮ್ಮ ದೇವಸ್ಥಾನ. ಈ ಅಷ್ಟಮೂರ್ತಮ್ಮ ದೇವಸ್ಥಾನವು ಎಲ್ಲಿದೆ ಅಂದರೆ ವಿಶೇಷವಾಗಿ ಶ್ರೀನಿವಾಸಪುರದಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಗುಂಡಮನತ್ತದಲ್ಲಿದೆ. ಇಲ್ಲಿ ಈ ದೇವಸ್ಥಾನ ಬಹಳ ಪುರಾತನವಾದದ್ದು ಅಂತ ಹೇಳ್ತಾರೆ. ಸುಮಾರು 300 ವರ್ಷಗಳ ಹಿಂದಿನ ದೇವಸ್ಥಾನ, ಬಹಳ ಪ್ರತೀತಿಯನ್ನು ಹೊಂದಿದೆ, ತುಂಬ ಜನ ಭಕ್ತರನ್ನು ಕೂಡ ಹೊಂದಿದೆ. ಈ ದೇವಸ್ಥಾನದಲ್ಲಿ ಆ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಸೇರಿ ಅಷ್ಟಮೂರ್ತಮ್ಮ ದೇವಿಗೆ ಒಂದು ಅರ್ಪಣೆಯನ್ನ ನೀಡ್ತಾ ಇದ್ದಾರೆ. ಆ ಅರ್ಪಣೆ ಏನಪ್ಪ ಅಂತ ಹೇಳಿದ್ರೆ, ವಜ್ರಾಂಗಿಯನ್ನ ಒಂದು ಮಾಡಿಸಿ ದೇವತೆಗೆ ಸಮರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮವು ತುಂಬ ಚೆನ್ನಾಗಿದೆ. ಈ ಕಾರ್ಯಕ್ರಮವನ್ನು ದಿನಾಂಕ 7/9/24ರಂದು ಇಟ್ಕೊಂಡಿದ್ದಾರೆ. ಅಂದರೆ ಗಣೇಶ ಚತುರ್ಥಿ ದಿನದಂದೇ ಇಟ್ಕೊಂಡಿರುವುದು ತುಂಬ ವಿಶೇಷವಾಗಿದೆ. ಈ ಭಕ್ತರು ಮಾಡಿಸಿರುವಂತಹ ವಜ್ರಾಂಗಿಯನ್ನು ದೇವಿಗೆ ಸಮರ್ಪಣೆ ಮಾಡುವಂತಹ ಈ ದಿನವನ್ನು ಬೆಳಗ್ಗೆ 8 ಗಂಟೆಯಾಗಲೇ ದೇವಸ್ಥಾನವನ್ನು ನೋಡಿ ಎಷ್ಟು ಅಲಂಕೃತವಾಗಿದೆ. ದೇವಸ್ಥಾನ ತಳಿರು ತೋರಣಗಳಿಂದ ತುಂಬ ಅಲಂಕೃತವಾಗಿತ್ತು. ದೇವಿಗೆ ಅಭಿಷೇಕ, ವಜ್ರಾಂಗಿಯ ಸಮರ್ಪಣೆ, ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ತೀರ್ಥ ಪ್ರಸಾದ ವಿನಿಯೋಗ ಇವೆಲ್ಲವೂ ಕೂಡ ನಡೆಯಿತು. ವಜ್ರಾಂಗಿಯನ್ನು ಸಮರ್ಪಣೆ ಮಾಡಿದ್ದು ಕೂಡ ನಡೆಯಿತು. ಇಷ್ಟೆಲ್ಲ ಇರುವಂಥ ಈ ದೇವಸ್ಥಾನವು ತುಂಬ ಪುರಾತನವಾದದ್ದು. 300 ವರ್ಷಗಳ ಹಿಂದಿನ ಒಂದು ಇತಿಹಾಸ ಈ ದೇವಸ್ಥಾನಕ್ಕಿದೆ. ಈ ದೇವಸ್ಥಾನಕ್ಕೆ ಈ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಜನರು, ಎಲ್ಲ ಭಕ್ತರು ಬಂದು ಭಾಗವಹಿಸ್ತಾರೆ. ವಾರ್ಷಿಕವಾಗಿ ಅಂದರೆ ವರ್ಷಕ್ಕೆ ಒಂದು ಸಲ ಸುಮಾರು 7 ಊರುಗಳಿಂದ ದೀಪೋತ್ಸವವನ್ನು ಮಾಡ್ತಾರೆ. ದೀಪಗಳನ್ನು ಹೊತ್ಕೊಂಡು ಬಂದು ದೇವಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಹಾಗೆ ಈ ಊರಿನ ಗ್ರಾಮಸ್ಥರು, ಪ್ರಮುಖರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಈ ರೀತಿಯ ಕಾರ್ಯಕ್ರಮ ಗುಂಡಮನತ್ತದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಒಂದು ಸಣ್ಣ ಹಳ್ಳಿಯಲ್ಲಿ ದೇವಿಯ ವೈಭೋಗ ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಈ ಒಂದು ಗುಂಡಮನತ್ತದಲ್ಲಿ ನೆಲೆಸಿರುವಂತಹ ಅಷ್ಟಮೂರ್ತಮ್ಮ ದೇವಿಯು ಭಕ್ತರ ಬೇಡಿಕೆಗಳನ್ನು ತುಂಬ ಚೆನ್ನಾಗಿ ಈಡೇರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ. ಆ ಭಕ್ತರ ಭಾವನೆಗಳನ್ನು ಈಡೇರಿಸ್ತಾ ಇರೋದ್ರಿಂದಲೇ ಈ ಒಂದು ದೇವಸ್ಥಾನಕ್ಕೆ ಸುಮಾರು ಕಡೆಯಿಂದ ಭಕ್ತರೆಲ್ಲ ಬರ್ತಾ ಇದ್ದಾರೆ. ಗುಂಡಮನತ್ತ ಗ್ರಾಮದವರಲ್ಲ, ಸುತ್ತಮುತ್ತಲಿನ 7 ಗ್ರಾಮದವರು ಬರ್ತಾ ಇದ್ದಾರೆ. ಬಂದು ತಮ್ಮ ಕಾಣಿಕೆ ಹರಕೆಗಳನ್ನು ಅರ್ಪಿಸ್ತಾ ಇದ್ದಾರೆ. ಹಾಗೆಯೇ ಕರ್ನಾಟಕದವರೇ ಅಲ್ಲ, ದೂರದ ರಾಜ್ಯಗಳಿಂದ ಅಂದರೆ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶಗಳಿಂದ ಕೂಡ ಭಕ್ತರು ಆಗಾಗ್ಗೆ ಬಂದು ದೇವಿಗೆ ಪೂಜಾ ಕಾರ್ಯ ಕೈಂಕರ್ಯಗಳನ್ನು ಕೈಗೊಂಡು ಹರಕೆಗಳನ್ನು ಸಲ್ಲಿಸಿ ಹೋಗ್ತಾ ಇರ್ತಾರೆ. ಇಂತಹ ಒಂದು ದೇವಸ್ಥಾನ ನಮ್ಮ ನಿಮ್ಮ ಎಲ್ಲರ ಮಧ್ಯೆ ಇರುವುದು ನಮ್ಮ ಒಂದು ಭಾಗ್ಯನೇ ಅಂತ ಹೇಳ್ಬಿಟ್ಟು ಹೇಳಬಹುದು. ತುಂಬ ಚೆನ್ನಾಗಿರುವಂಥ ಸೊಗಸಾಗಿರುವಂಥ ಕಾರ್ಯಕ್ರಮ ಇದಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ದೇವಿಗೆ ಪೂಜೆಯನ್ನು ಸಕ್ರಮವಾಗಿ ನಡೆಸ್ಕೊಂಡು ಬರ್ತಾ ಇರುವಂಥವರು ಸುನಿಲ್ ರವರು. ಈ ಒಂದು ಕಾರ್ಯಕ್ರಮದಲ್ಲಿ ವಜ್ರಾಂಗಿ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಊರಿನವರು, ಅಕ್ಕಪಕ್ಕದ ಹಳ್ಳಿಯವರು ಎಲ್ಲರೂ ಸೇರಿದ್ದಾರೆ. ಪ್ರಮುಖವಾಗಿ ಜಯರಾಮೇಗೌಡ, ಕುಬೇರಗೌಡ ಮತ್ತು ಬಂಗವಾದಿಯ ನಿವಾಸಿಗಳು, ವಕೀಲರು ಆದಂಥ ಈಶ್ವರ್ ಅವರು ಕೂಡ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ದೇವಿಗೆ ಬಂದು ತಮ್ಮ ಹರಕೆಗಳನ್ನು ಅರ್ಪಿಸ್ತಾ ಇದ್ದಾರೆ. ತಮ್ಮ ಆಶೋತ್ತರಗಳನ್ನು ಅಥವಾ ತಮ್ಮ ಬೇಡಿಕೆಗಳನ್ನು ದೇವಿ ಜೊತೆ ಬೇಡಿಕೊಳ್ತಾ ಇದ್ದಾರೆ. ಬೇಡಿಕೊಂಡಂತಹ ಬೇಡಿಕೆಗಳನ್ನು ಮುಂದಿನ ವರ್ಷ ದೀಪೋತ್ಸವ ಮಾಡುವಾಗ ಆ ದೀಪಗಳ ಸಮೇತ ಬಂದು ಅವರು ಹರಕೆಗಳನ್ನು ಸಲ್ಲಿಸಿ ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ ಅಂತ ಹೇಳ್ತಾ, ಈ ಥರದ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೆದು ಬರಲಿ, ನಮ್ಮ ಸಂಸ್ಕೃತಿಗೆ ಪ್ರತೀಕವಾಗಲಿ, ನಮ್ಮ ಭಾರತ ದೇಶವು ಇದು ಇನ್ನೂ ಉತ್ತಮ ರೀತಿಯಲ್ಲಿ ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ಹೇಳೋದ್ರಲ್ಲಿ ನಾವು ಇಷ್ಟಪಡ್ತಾ ಇದ್ದೀವಿ. NK Bharat News 24x7 ಯಾವಾಗಲೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ.